ನಮಸ್ಕಾರ. ಮನೆ ಪ್ರವೇಶಿಸಿದೊಡನೆ ವಸಂತಾಗಮನವಾದಂತಾಯಿತು. ಅಪ್ಪ, ಅಮ್ಮ, ಗೀತಾ, ರಾಹುಲ್ ಎಲ್ಲರೂ ಸಂತೋಷದಿಂದ ಕುಣಿದಾಡಿಬಿಟ್ಟರು. ರವಿಗಂತೂ ಅವರೆಲ್ಲರ ಆನಂದ ಕಂಡು ಹೃದಯ ತುಂಬಿ ಬಂದಂತಾಯಿತು. ಆದರೆ ಸಮಯ ಸಾಧಿಸಿ ಗೀತಾ ನನ್ನ ಕಿವಿಯಲ್ಲಿ ಏನೋ ಪಿಸುಗಟ್ಟಿದಳು. ಅದನ್ನು ಕೇಳಿ ನನ್ನ ಹೃದಯದ ಬಡಿತವೇ ನಿಂತಂತಾಯಿತು. ಮನಸ್ಸಿನ ಆನಂದ ಎಲ್ಲೋ ಮಾಯವಾಗಿ ಬಿಟ್ಟಿತ್ತು. ಹಣೆಯ ಮೇಲೆ ಬೆವರಿನ ಸಾಲು ಮೂಡಿತ್ತು. ನನ್ನ ಮುಖ ಬೊಳಿಚಿಕೊಂಡಿತ್ತು. ಏನಾಯಿತು ರಶ್ಮಿ? ನನ್ನ ಮುಖ ಬಣ್ಣಗೆಡುವುದನ್ನು ನೋಡಿದ ರವಿ ಕೂಡಲೇ ಪ್ರಶ್ನಿಸಿದರು. ಏನಿಲ್ಲ ರೀ, ನಾನು ಸಂಭಾಳಿಸಿಕೊಳ್ಳುತ್ತಾ ಹೇಳಿದೆ. ಒಳಗೊಳಗೆ ನಾನು ಅತ್ಯಂತ ಅಧೀರಳಾಗಿದ್ದೆ. ಒಂದೇ ತಿಂಗಳ ಅವಧಿಯಲ್ಲಿ ನನ್ನ ಜೀವನ ಪ್ರವಾಹ ದಿಕ್ಕು ಬದಲಾಯಿಸಿ ಹರಿದಿತ್ತು. ಪಾತ್ರಗಳು ತಮ್ಮ ವೇಷ ಕಳಚಿ ವಾಸ್ತವಿಕ ರೂಪು ಧರಿಸಿ ಎದುರು ನಿಂತಿದ್ದವು. ನಾನು ಕಲಾನಾಯಕ ಎಂದು ನಿರ್ಧರಿಸಿದ ರಾಜೇಶ್ ನಿಜವಾದ ಕಲಾನಾಯಕನಾಗಿರಲಿಲ್ಲ, ನಾಯಕನೇ ಆಗಿದ್ದ. ಗೀತಾ, ನಿಮ್ಮ ಅಕ್ಕನ ಕಿವಿಯಲ್ಲಿ ಅದೇನೋ ಹೇಳಿದೆ. ನಗು ನಗುತ್ತಾ ಅರಳಿದ ಗುಲಾಬಿಯಂತಿದ್ದವಳ ಮುಖ ಬಾಡಿ ಬತ್ತಿ ಹೋಯಿತು. ರವಿ ಸ್ನೇಹದಿಂದ ಗೀತಾಳ ಜಡೆ ಹಿಡಿದೆಳೆದು ಹೇಳಿದರು. ಅಮ್ಮ, ನೋವಾಗುತ್ತೆ ಬಾವಾ. ಗೀತಾ ಜೋರಾಗಿ ಕಿರುಚುತ್ತಾ ನನ್ನ ಕಡೆ ಕಾತರದಿಂದ ನೋಡಿದಳು. ರವಿಯ ಪ್ರಶ್ನೆಗೆ ಉತ್ತರಿಸಬಾರದೆಂದು ನಾನು ಅವಳಿಗೆ ಕಣ್ಸನ್ನೆ ಮಾಡಿದೆ. ಗೀತಾ ಹೇಳಿದ ವಿಷಯ ನನ್ನ ಪಾಲಿಗೆ ಸಮಸ್ಯೆ ಬರಬಹುದೇ ಎಂದು ನಾನು ಗಲಿಬಿಲಿಗೊಂಡೆ. ಅಷ್ಟರಲ್ಲಿ ಅಮ್ಮ ನನ್ನನ್ನು ಒಳಗೆ ಕರೆದು ಆ ಸಂಕಟದಿಂದ ಪಾರು ಮಾಡಿದ್ರು. ರಶ್ಮಿ, ಸಂತೋಷವಾಗಿ ಇದ್ದೀಯೇನಮ್ಮ? ಅಮ್ಮ ಆತಂಕದಿಂದ ಪ್ರಶ್ನಿಸಿದರು. ಅವರು ಹಾಗೆ ಕೇಳುವುದು ಸ್ವಾಭಾವಿಕವೇ ಆಗಿತ್ತು. ನನ್ನ ಮದುವೆಯಾಗಿ ಒಂದು ವಾರದ ನಂತರ ನಾನು ಮೊದಲ ಬಾರಿಗೆ ತವರು ಮನೆಗೆ ಬಂದಿದ್ದೆ. ನನ್ನ ಸುಖ ದುಃಖದ ಬಗ್ಗೆ ಅಮ್ಮ ಕಾತರಗೊಂಡಿದ್ದಾರೆ. ಅದರಲ್ಲೇನು ತಪ್ಪು? ರಶ್ಮಿ, ಯಾಕೆ ಮಾತನಾಡ್ತಾ ಇಲ್ಲ? ಅಮ್ಮ ನನ್ನ ಮೌನದಿಂದ ಗಾಬರಿಗೊಂಡಿದ್ದರು. ಸಂತೋಷವಾಗಿದ್ದೇನಮ್ಮ? ಅತ್ತೆ ಮನೆಯವರು ಹೇಗೆ ನೋಡ್ಕೊಳ್ತಾರೆ? ಅವರೆಲ್ಲ ನಮಗೆ ಗೊತ್ತಿದ್ದವರೇ ಆದರೂ ಅಮ್ಮ ಮತ್ತೆ ಕೇಳಿದರು. ಚೆನ್ನಾಗಿ ನೋಡ್ಕೊಳ್ತಾರಮ್ಮ. ಅತ್ತೆ ಅಂತವರು ಇದುವರೆಗೂ ಒಳ್ಳೆಯವರಂತೆ ನಡೆದುಕೊಂಡಿದ್ದಾರೆ. ಮುಂದೆ ನೋಡಬೇಕು. ನಿನ್ನ ಯಜಮಾನರು? ನಾನು ಲಜ್ಜೆಯಿಂದ ತಲೆ ತಗ್ಗಿಸಿದೆ. ನನ್ನ ಕೆನ್ನೆಗಳು ಕೆಂಪಾದವು. ಅಳಿಯಂದರು ಎಂಥವರಮ್ಮ? ಅಮ್ಮ ಮತ್ತೆ ಕೇಳಿದರು. ನನ್ನ ಮೇಲೆ ಪ್ರಾಣನೇ ಇಟ್ಟಿದ್ದಾರಮ್ಮ. ಅಮ್ಮ ಮತ್ತೆ ಏನನ್ನೂ ಕೇಳಲಿಲ್ಲ. ಅವರ ಮುಖದ ಮೇಲೆ ಸಂತೃಪ್ತಿಯ ಭಾವ ಮೂಡಿಬಂದಿತ್ತು. ನನ್ನನ್ನು ತಬ್ಬಿ ಪ್ರೀತಿಯಿಂದ, ನನ್ನ ಮುಂದೆಲೆ ಸವರಿ, ಹೋಗಿ ಕೂತ್ಕೋ, ನಾನು ಕಾಫಿ ಮಾಡಿ ತರ್ತೀನಿ ಎಂದರು. ಅಮ್ಮ, ನೀನು ಹೋಗಿ ಅವರನ್ನು ಮಾತನಾಡಿಸು, ನಾನು ಕಾಫಿ ಮಾಡಿಕೊಂಡು ಬರ್ತೀನಿ. ಇಲ್ಲ ರಶ್ಮಿ, ನೀನು ಏನಿದ್ರು ಈಗ ಈ ಮನೆಯ ಅತಿಥಿ. ನಿನ್ನ ಗಂಡನ ಮನೆಯೇ ನಿನ್ನ ಮನೆ. ಇಲ್ಲಿ ನಾನು ನಿನ್ನನ್ನು ಅಡುಗೆ ಮಾಡೋಕ್ಕೆ ಬಿಡೋದಿಲ್ಲ ಎಂದು ಹೇಳುತ್ತಾ ಅಮ್ಮ ಹೊರಟು ಹೋದರು. ನಾನು ಹೊರಗೆ ಬಂದೆ. ಅಪ್ಪ ರವಿಯ ಜೊತೆ ಮಾತಿನಲ್ಲಿ ತೊಡಗಿದ್ದರು. ಗೀತಾ, ರಾಹುಲ್ ಇಬ್ಬರು ತಮ್ಮ ರೂಮಿನಲ್ಲಿ ಪರೀಕ್ಷೆಗೆ ಓದುತ್ತಿದ್ದರು. ನಾನು ತಿರುಗಿ ನನ್ನ ರೂಮಿಗೆ ಬಂದೆ. ಒಂದೇ ವಾರದಲ್ಲಿ ನನ್ನ ಚಿರಪರಿಚಿತ ಕೋಣೆಯ ಸ್ಥಿತಿ ನೋಡಿ ನನಗೆ ಆಶ್ಚರ್ಯವಾಯಿತು. ರಾಹುಲ್ ತನ್ನ ಕ್ರಿಕೆಟ್ ಬ್ಯಾಟ್, ವಿಕೆಟ್ ಪ್ಯಾಡ್ಗಳನ್ನು ನನ್ನ ಮಂಚದಡಿ ಬಿಸಾಡಿದ್ದ. ಮಂಚದ ಪಕ್ಕದಲ್ಲಿದ್ದ ಟೇಬಲ್ನ ಮೇಲೆ ಗೀತಾಳ ಪುಸ್ತಕಗಳು ಹರಡಿದ್ದವು. ಆದರೆ ನನ್ನ ಸಾಮಾನುಗಳು ತುಂಬಿದ ಅಲಮಾರಿ ಮಾತ್ರ ಹಾಗೇ ಇತ್ತು. ಅಮ್ಮ ಅದಕ್ಕೆ ಬೀಗ ಹಾಕಿಬಿಟ್ಟಿದ್ದರು. ನಾನು ಮಂಚದ ಮೇಲೆ ಉರುಳಿದೆ. ಗೀತಾ ಹೇಳಿದ ಮಾತುಗಳು ನನ್ನ ಕಿವಿಯಲ್ಲಿ ಇನ್ನೂ ಮೊಳಗುತ್ತಿದ್ದವು.
ನನ್ನ ಆತಂಕವನ್ನು ಯಾರ ಬಳಿ ಹೇಳಿಕೊಳ್ಳಲಿ? ನನ್ನ ಬದುಕಿನ ಒಂದು ತಿಂಗಳಲ್ಲಿ ಎಷ್ಟೆಲ್ಲ ಭಾರಿ ಬದಲಾವಣೆಗಳಾಗಿದ್ದವು. ಈ ಒಂದು ತಿಂಗಳಲ್ಲಿ ನಾನು ಗಗನಚುಂಬಿ ಸ್ವಪ್ನ ಮಹಲನ್ನೇ ನಿರ್ಮಿಸಿದ್ದೆ. ಆದರೆ ಅದರ ಅಡಿಪಾಯ ಭದ್ರವಾಗಿತ್ತೇ? ರಾಕ್ಷಸನೊಬ್ಬ ಬಿರುಗಾಳಿ ಎಬ್ಬಿಸಿ ಅದನ್ನು ಬುಡ ಸಮೇತ ಉರುಳಿಸಿದಾನೆಯೇ? ನನ್ನ ಬದುಕನ್ನು ವಿಷಮಗೊಳಿಸಿ ಹಟ್ಟಹಾಸ ಮಾಡಿದ್ದಾನೆ. ನಾನು ಎರಡು ಕೈಗಳಿಂದ ನನ್ನ ತಲೆಯನ್ನು ಬಲವಾಗಿ ಅದುಮಿಕೊಂಡು ಮಲಗಿದೆ. ಕಳೆದು ಹೋದ ದಿನಗಳ ನೆನಪು ಗಾಳಿಯಲ್ಲಿ ಹಾರಾಡುವ ತರಗೆಲೆಗಳಂತೆ ಮೇಲೆದ್ದು ಬಂದವು. ನಾನು ರಾಜೇಶ್ ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದೆವು. ನಮ್ಮಿಬ್ಬರ ನಡುವಿನ ಗೆಳೆತನ ಯಾವಾಗ ಪ್ರೀತಿಗೆ ತಿರುಗಿತೆಂದು ಹೇಳಲಾರೆ. ಅವನನ್ನು ನನ್ನ ಹೃದಯದಲ್ಲಿ ಪ್ರತಿಷ್ಠಾಪಿಸಿಕೊಂಡಿದ್ದೆ. ಎಂ ಎಸ್ ಸಿ ಮುಗಿಸುತ್ತಲೇ ಅವನಿಗೆ ಮುಂಬೈನ ಒಂದು ಕೆಲಸ ಸಿಕ್ಕಿತ್ತು. ಬೇಗ ಹಿಂತಿರುಗುವುದಾಗಿ ಹೇಳಿ ಅವನು ಹೊರಟು ಹೋಗಿದ್ದ. ನಾವಿಬ್ಬರೂ ಮದುವೆ ಆಗುವುದೆಂದು ತೀರ್ಮಾನಿಸಿದೆವು. ನಮ್ಮ ಸಂಬಂಧ ಆಳವಾದುದಾಗಿತ್ತು. ನಮ್ಮ ಸಂಬಂಧಕ್ಕೆ ಸಾಮಾಜಿಕ ಮಾನ್ಯತೆ ದೊರೆಯಲು ಸಪ್ತಪದಿ ಮಾತ್ರ ಬೇಕಿತ್ತು. ತನಗೆ ಒಂದು ಒಳ್ಳೆಯ ಕೆಲಸ ಸಿಕ್ಕಿದ ಮೇಲೆ ಕೈ ತುಂಬ ಹಣ ಮಾಡಿಕೊಂಡ ನಂತರವೇ ತಾನು ಮದುವೆಯಾಗುವುದಾಗಿ ರಾಜೇಶ್ ಮೊದಲೇ ಹೇಳಿದ್ದ. ಅದರಲ್ಲಿ ನನಗೆ ಅನುಚಿತವಾದದ್ದೇನೂ ಕಾಣಿಸಿರಲಿಲ್ಲ. ಎಲ್ಲ ಸಾಮಾನ್ಯ ಯುವಕರಂತೆ ನನ್ನ ರಾಜೇಶ್ ಭಾವುಕತೆಯ ಪ್ರವಾಹಕ್ಕೆ ಸಿಲುಕಿ ಭವಿಷ್ಯದಲ್ಲಿ ಪರಿತಪಿಸುವಂತೆ ಮಾಡುವವನಲ್ಲ ಎಂದು ನಾನು ಅವನ ಬಗ್ಗೆ ಅಭಿಮಾನ ಪಟ್ಟುಕೊಂಡೆ. ರಾಜೇಶ್ ಮುಂಬೈಗೆ ಹೊರಟು ಹೋದ. ಆಗ ನಾನೆಷ್ಟು ಅತ್ತೆ. ಪ್ರಪಂಚದಲ್ಲಿ ನನ್ನವರೆನ್ನುವವರು ಯಾರೂ ಇಲ್ಲ ಎಂಬ ಏಕಾಂಗಿತನ ನನ್ನನ್ನು ಕಾಡಿಸಿತ್ತು. ಅದೆಷ್ಟು ವಾರಗಳ ಕಾಲ ನಾನು ಸರಿಯಾಗಿ ನಿದ್ರೆಯನ್ನೇ ಮಾಡಿರಲಿಲ್ಲ. ನಿದ್ರಿಸಿದರೂ ರಾಜೇಶ್ನ ಕನಸು ಕಂಡು ರೋಮಾಂಚಿತಳಾಗುತ್ತಿದ್ದೆ. ಆಗ ನನಗೆ ಹಸಿವೆಯೂ ಆಗುತ್ತಿರಲಿಲ್ಲ, ನೀರಡಿಕೆಯೂ ಇರುತ್ತಿರಲಿಲ್ಲ. ಇದನ್ನೆಲ್ಲ ಕಂಡು ಅಪ್ಪ ಅಮ್ಮ ಹುಡುಗಿ ಮದುವೆಗೆ ಬಂದಿದ್ದಾಳೆ, ತಕ್ಷಣ ಅವಳ ಮದುವೆ ಮಾಡಿ ಮುಗಿಸಬೇಕು ಎಂದು ತಾವಾಗಿಯೇ ನಿರ್ಧರಿಸಿಬಿಟ್ಟರು. ಗಂಡಿಗಾಗಿ ಹುಡುಕಾಟ ಮೊದಲಾಯಿತು. ಇದೆಲ್ಲ ನನಗೆ ಗೊತ್ತಾಗಲೇ ಇಲ್ಲ. ನಾನಂತೂ ದಿನವಿಡೀ ರಾಜೇಶ್ನ ನೆನಪಿನಲ್ಲಿ ಮೈಮರೆಯುತ್ತಿದ್ದೆ ಎಂದ ಮೇಲೆ ಗೊತ್ತಾಗುವುದಾದರೆ ಹೇಗೆ? ಮುಂಬೈಗೆ ಹೋಗಿ ಅವನು ಒಂದು ಕಾಗದ ಬರೆದಿದ್ದ. ನಾನಂತೂ ಅವನಿಗೆ ಪ್ರತಿದಿನ ಒಂದೊಂದು ಕಾಗದ ಬರೆಯುತ್ತಿದ್ದೆ. ಅವನ ಪತ್ರಗಳ ದಾರಿ ಕಾಯುವುದೇ ನನ್ನ ಕೆಲಸವಾಯಿತು. ನಾನು ನಾಲ್ಕು ಕಾಗದ ಬರೆದರೆ ಅವನಿಂದ ಒಂದು ಕಾಗದ ಬರ್ತಿತ್ತು. ಅದರಲ್ಲೂ ಮುಂಬಯಿಯ ಬದುಕಿನ ಕಷ್ಟಕೋಟಲೆಗಳೇ ತುಂಬಿರುತ್ತಿದ್ದವು. ಅವನು ತನ್ನ ಪತ್ರಗಳಲ್ಲಿ ನನ್ನ ಮೇಲಿನ ಪ್ರೇಮವನ್ನು ಹೊಳೆಯಾಗಿ ಹರಿಸುವುದಕ್ಕಿಂತ ಹೆಚ್ಚಾಗಿ ಕೆಲಸಕ್ಕೆ ಬಾರದ ವಿಷಯಗಳ ಬಗ್ಗೆಯೇ ಬರೆಯುತ್ತಿದ್ದ. ಇಲ್ಲಿ ಬಾಡಿಗೆ ಮನೆ ಇನ್ನೂ ಸಿಕ್ಕಿಲ್ಲ. ಎಲ್ಲ ಮನೆಗಳು ಗುಬ್ಬಚ್ಚಿ ಗೂಡುಗಳಂತಿವೆ. ಪಗಡಿ ಎಂದು ನನ್ನ ಹತ್ತು ವರ್ಷಗಳ ಸಂಪಾದನೆಯ ಮೊತ್ತ ಕೇಳ್ತಾರೆ. ಬಸ್ಗಳಲ್ಲಿ, ರೈಲುಗಳಲ್ಲಿ ಜನಜಾತ್ರೆ ಮಾಮೂಲಿಯ ಸಂಗತಿ. ನೆರೆಹೊರೆಯವರ ಬಗ್ಗೆ ಯಾರೂ ತಲೆಕೆಡಿಸಿಕೊಳ್ಳುವುದಿಲ್ಲ ಇತ್ಯಾದಿ. ಈ ಎಲ್ಲ ಪಂಚಾಯಿತಿಯಿಂದ ನನಗೆ ಏನಾಗಬೇಕಾಗಿದೆ? ನನ್ನ ಪತ್ರಗಳಂತೂ ಪ್ರಣಯ ನಿವೇದನೆಯ ಮಂತ್ರಪುಷ್ಪಗಳಾಗಿದ್ದವು. ಪ್ರತಿಯೊಂದು ಪತ್ರದಲ್ಲೂ ರಾಜೇಶ್ ಯಾವಾಗ ಬರುವಿರಿ, ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿಕೊಡಿ ಎಂದು ನಮ್ಮ ತಂದೆ ತಾಯಿಯರನ್ನು ಯಾವಾಗ ಕೇಳುವಿರಿ ಎಂಬ ಪಲ್ಲವಿ ಇದ್ದೇ ಇರುತ್ತಿತ್ತು. ಪ್ರತಿಯೊಂದು ಬಾರಿಯೂ ರಾಜೇಶ್ ಈ ಪ್ರಶ್ನೆಗೆ ಉತ್ತರಿಸುವುದನ್ನು ಮರೆಯುತ್ತಿದ್ದ.
ಇದರ ನಂತರ ರಾಜೇಶ್ ಪತ್ರ ಬರೆಯುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ಟ. ನಾನು ಹತಾಶಳಾದೆ. ಕೊನೆಗೆ ಅಪ್ಪ ಅಮ್ಮ ಹುಡುಕಿದ ಹುಡುಗನನ್ನು ತೆಪ್ಪಗೆ ಮದುವೆಯಾಗಿ ಅತ್ತೆ ಮನೆಗೆ ಹೋದೆ. ಎಲ್ಲವೂ ಅನಿರೀಕ್ಷಿತವಾಗಿ ಸಂಭವಿಸಿ ನಾನು ಸ್ತಂಭಿತಳಾಗಿ ಬಿಟ್ಟೆ. ಆ ರಾತ್ರಿ ನಾನು ನನ್ನ ಮಲಗುವ ಕೋಣೆ ಪ್ರವೇಶಿಸಿ ಬೆರಗಾದೆ. ವಿಶಾಲವಾದ ಏರ್ ಕಂಡೀಷನ್ ಮಾಡಲಾದ ಕೊಠಡಿ. ಕಾಲಿರಿಸಿದರೆ ಕೊಳೆಯಾಗುವುದೇನೋ ಎನಿಸುವ ಮೃದುವಾದ ಕಾಶ್ಮೀರಿ ರತ್ನಕಂಬಳಿಯನ್ನು ನೆಲಕ್ಕೆ ಹಾಕಲಾಗಿತ್ತು. ಕಿಟಕಿ ಬಾಗಿಲುಗಳಿಗೆ ಗುಲಾಬಿ ಬಣ್ಣದ ದಪ್ಪ ಪರದೆಗಳು. ಕೋಣೆಯ ನಡುವೆ ನಾಲ್ಕು ಜನ ಆಯಾಗಿ ಮಲಗುವಷ್ಟು ದೊಡ್ಡದಾದ ಮಂಚದ ಮೇಲೆ ಹೂವಿನಂಥ ಮೆತ್ತೆ, ಅದರ ಮೇಲೆ ಮಲ್ಲಿಗೆ ಕನಕಾಂಬರ ಹೂಗಳ ಅಲಂಕಾರ. ಕೋಣೆಯ ಎರಡು ಬದಿ ಗೋಡೆಗಳ ಮೇಲೆ ಆರಡಿ ಎಂಟಡಿಯಷ್ಟು ದೊಡ್ಡದಾದ ಸುಂದರ ಪೇಂಟಿಂಗ್ಗಳಿಗೆ ನಾಲ್ಕು ಅಂಗುಳ ಅಗಲವಾದ ರೋಸ್ ಹುಟ್ಟಿನ ಚೌಕಟ್ಟು ಹಾಕಲಾಗಿತ್ತು. ತೆರೆದ ಬಾಯಿ ತೆರೆದಂತೆ ನೋಡ್ತಿದ್ದ ನಿಂತಿದ್ದ ನನಗೆ ಆ ಪೇಂಟಿಂಗ್ಗಳನ್ನು ನನ್ನ ಅಣ್ಣನೇ ಮಾಡಿದ್ದು ಎಂದು ನನ್ನ ನಾದಿನಿ ತಿಳಿಸಿದಳು. ಅವಳು ಅಲ್ಲಿಂದ ಹೊರಟು ಹೋದ ಮೇಲೆ ಆ ಕೋಣೆಯನ್ನು ಮತ್ತೊಮ್ಮೆ ಸುತ್ತಿ ಬಂದಾಗ ನನಗೆ ರಾಜೇಶ್ನ ಪತ್ರ ನೆನಪಾಯಿತು. ಎಲ್ಲ ಮನೆಗಳು ಗುಬ್ಬಚ್ಚಿ ಗೂಡುಗಳಂತಿವೆ. ಭಾರೀ ಮೊತ್ತದ ಪಗಡಿ ಅಲ್ಲದೆ ತಿಂಗಳ ಸಂಪಾದನೆಯನ್ನು ಬಾಡಿಗೆಗೆ ಕೊಡಬೇಕಾಗುತ್ತದೆ. ಅಷ್ಟರಲ್ಲಿ ರವಿ ಬಂದರು. ಪ್ರಶಂಸೆ ಅವರ ಕಣ್ಣುಗಳಲ್ಲಿ ತುಂಬಿತ್ತು. ತುಟಿಗಳ ಮೇಲೆ ಮೃದುವಾದ ಮಂದಹಾಸ. ಸಭ್ಯತೆಯ ಸಾಕಾರ ಮೂರ್ತಿ. ನನ್ನ ಗಲ್ಲ ಹಿಡಿದೆತ್ತಿ ಬಹಳ ಆಯಾಸ ಆಗ್ತಿದೆಯಾ ಎಂದು ಕೇಳಿದರು. ಹೌದೆನ್ನುವಂತೆ ನಾನು ತಲೆ ತಗ್ಗಿಸಿದೆ. ಸರಿ ಮಲಗೋಣ ಎನ್ನುತ್ತಾ ರವಿ ನನ್ನ ಪಕ್ಕ ಬಂದು ಕುಳಿತು, ನಮ್ಮಿಬ್ಬರ ಮಧುರ ಮಿಲನದ ನೆನಪಿಗಾಗಿ ಇದು ನನ್ನ ಉಡುಗೊರೆ. ರವಿ ನನ್ನ ಜಡೆಯನ್ನು ಕೈಗೆತ್ತಿಕೊಂಡರು. ಹಾಡುತ್ತಾ ಹೇಳಿದರು. ಉಡುಗೊರೆಯ ಪ್ಯಾಕೆಟ್ ನನ್ನ ಮಡಿಲಲ್ಲಿತ್ತು. ನಾನು ವಿಸ್ಮಯದಿಂದ ಕೈಗೆತ್ತಿಕೊಂಡು ನೋಡಿದೆ. ವಸ್ತ್ರಾಭರಣವೂ ಅಲ್ಲ, ಹಣವೂ ಅಲ್ಲ. ಅದು ಎರಡು ಏರ್ ಟಿಕೆಟ್ಗಳ ಪ್ಯಾಕೆಟ್. ಭಾರತದಿಂದ ಕೆನಡಕ್ಕೆ ಹೋಗಿ ಹಿಂತಿರುಗಿ ಬರಬಹುದಾಗಿತ್ತು. ಇದೇನು? ನಾನು ಸಣ್ಣ ಸ್ವರದಲ್ಲಿ ಪ್ರಶ್ನಿಸಿದೆ. ನಮ್ಮ ಮಧುಚಂದ್ರ ಪ್ರವಾಸದ ಸಿದ್ಧತೆ. ಅಕ್ಕ ಅಲ್ಲಿದ್ದಾಳೆ. ಅಲ್ಲಿಂದ ಬರುವಾಗ ಅಮೆರಿಕ, ಸ್ವಿಟ್ಜರ್ಲ್ಯಾಂಡ್, ಪ್ಯಾರಿಸ್ ಮತ್ತು ಲಂಡನ್ಗೆ ಹೋಗಿ ಬರೋಣ. ಇದೇನು ಕಿನ್ನರ ಕಥೆಯೇ ಅಲ್ಲ. ವಾಸ್ತವಿಕವಾಗಿ ಅದೃಷ್ಟ ನನ್ನ ಮಡಿಲಿಗೆ ಬಂದು ಬಿದ್ದಿತ್ತು. ನನ್ನ ನಿದ್ರೆ ಆಯಾಸ ಮಾಯವಾಗಿತ್ತು. ನಾವಿಬ್ಬರು ಮಲಗಿಕೊಂಡೆವು. ರವಿಯ ಆಲಿಂಗನ ನನಗೆ ಸ್ವರ್ಗ ಸಮಾನವಾಗಿತ್ತು. ನಾವಿಬ್ಬರು ಗಂಟೆಗಟ್ಟಲೆ ಹರಟಿದೆವು. ರವಿ ತಮ್ಮ ಜೀವನದ ಎಲ್ಲ ಮಹತ್ವದ ಸಂಗತಿಗಳನ್ನು ನನಗೆ ತಿಳಿಸಿದರು. ರವಿ ಸ್ಪಷ್ಟವಾದಿ, ಪ್ರಾಮಾಣಿಕ ಹಾಗೂ ಮೃದುಭಾಷಿಯಾಗಿದ್ದರು. ಅವರು ತಮ್ಮನ್ನು ಒಬ್ಬ ಹುಡುಗಿ ಪ್ರೀತಿಸುತ್ತಿದ್ದಾಳೆಂಬುದನ್ನು ನನ್ನಿಂದ ಮರೆ ಮಾಡಲಿಲ್ಲ. ಆದರೆ ತಮ್ಮ ತಾಯಿ ತಂದೆಯರು ತಮಗಿಂತ ಹೆಚ್ಚು ವಿವೇಕಿಗಳು. ಮಗನ ಶ್ರೇಯಸ್ಸನ್ನೇ ಬಯಸುವ ಅವರು ಏನನ್ನಾದರೂ ಮಾಡಿದರೂ ತಮ್ಮ ಒಳಿತಿಗಾಗಿಯೇ ಮಾಡ್ತಾರೆ ಎಂದು ಮನಸಾರೆ ನಂಬಿದ್ದ ರವಿ ದುಡುಕಿರಲಿಲ್ಲ. ಅವರ ನಂಬಿಕೆಯು ಹುಸಿಯಾಗಿರಲಿಲ್ಲ. ರವಿ ನನ್ನನ್ನು ಗಾಢವಾಗಿ ಚುಂಬಿಸಿ, ನಿಜವಾಗ್ಲೂ ನನ್ನ ಅಪ್ಪ ಅಮ್ಮ ನನಗಾಗಿ ಕೊಹಿನೂರು ವಜ್ರವನ್ನೇ ಹುಡುಕಿದ್ದಾರೆ ಎಂದರು.
ಅನುರಾಗ ಅವರ ಸ್ವರದಲ್ಲಿ ತುಂಬಿ ತುಳುಕುತ್ತಿತ್ತು. ನನ್ನ ಮನ ತುಂಬಿ ಬಂದಿತ್ತು. ಇದ್ದಕ್ಕಿದ್ದಂತೆ ನನ್ನಲ್ಲಿ ಭಾರೀ ಪರಿವರ್ತನೆಯುಂಟಾಯಿತು. ರವಿಗೆ ನನ್ನ ಪ್ರಥಮ ಪ್ರಣಯದ ಬಗ್ಗೆ, ರಾಜೇಶ್ನ ಬಗ್ಗೆ ಎಲ್ಲವನ್ನು ತಿಳಿಸಬೇಕೆಂದು ನನ್ನ ಮನಸ್ಸು ಹಂಬಲಿಸಿತು. ಆದರೆ ನನಗೆ ಹಾಗೆ ಮಾಡುವ ಧೈರ್ಯ ಬರಲಿಲ್ಲ. ರವಿಯ ಪ್ರೇಮದ ಆವೇಗದೆದುರು ರಾಜೇಶ್ ವಿಶ್ವಾಸಘಾತಕ, ನಂಬಿಕೆ ದ್ರೋಹಿಯಂತೆ ಕಂಡುಬಂದ. ರವಿಯ ಔನ್ನತ್ಯದೆದುರು ರಾಜೇಶ್ ಬಹಳ ಕ್ಷುದ್ರನೆನಿಸಿದ. ನನ್ನ ಅಂತರ್ಯದ ಧ್ವನಿ ಕೂಗಿ ಹೇಳುತ್ತಿತ್ತು, ರಶ್ಮಿ, ರವಿಗೆ ರಾಜೇಶ್ನ ಬಗ್ಗೆ ಎಲ್ಲವನ್ನೂ ತಿಳಿಸಿಬಿಡು. ಆದರೆ ತುಟಿಗಳನ್ನು ಸೇರಿಸಿ ಹೊಲಿದಂತೆ ಭಾಸವಾಗಿ ನನ್ನ ಗಂಟಲಿನಿಂದ ಮಾತುಗಳು ಹೊರಬರಲಿಲ್ಲ. ಆ ರಾತ್ರಿ ನಾನು ಸಂಪೂರ್ಣ ಬದಲಾಗಿ ಬಿಟ್ಟೆ. ಮರುದಿನ ಸುಪ್ರಭಾತದ ಸಮಯದಲ್ಲಿ ಎಚ್ಚರಗೊಂಡಾಗ ನನ್ನ ಹಾಗೂ ರವಿಯ ನಡುವೆ ಬಿಡಿಸದ ಬಂಧನ ಆಗಲೇ ಸ್ಥಾಪಿತಗೊಂಡಿತ್ತು. ರಾಜೇಶ್ನ ಬಗ್ಗೆ ನನ್ನ ಪ್ರೇಮ ಒಂದೇ ಕ್ಷಣದಲ್ಲಿ ಮಾಯವಾಗಿತ್ತು. ನನ್ನ ಹೃದಯವಲ್ಲಭ ನನಗೆ ದೊರೆತಿದ್ದ. ಕೇವಲ ಮೂರ್ನಾಲ್ಕು ದಿನಗಳಲ್ಲಿ ನಾನು ಕೇವಲ ರವಿಯ ಮಾತ್ರವಲ್ಲ, ಮನೆಯ ಎಲ್ಲ ಸದಸ್ಯರ ಮನವನ್ನು ಗೆದ್ದುಕೊಂಡೆ. ರವಿಯ ಹೆಂಡತಿ ಎನಿಸುವುದರಲ್ಲಿ ಅದೆಷ್ಟು ಹೆಮ್ಮೆ. ಎಲ್ಲರೂ ನನ್ನ ಮೇಲೆ ವಾತ್ಸಲ್ಯದ ಮಹಾಪುರವನ್ನೇ ಹರಿಸುತ್ತಾರೆ. ರವಿಯಂತೂ ನನ್ನನ್ನು ತಮ್ಮ ಪ್ರೇಮ ಸಾಗರದಲ್ಲಿ ಈಜಾಡಿಸುತ್ತಾರೆ. ರಶ್ಮಿ, ಏನಾಯಿತು? ರವಿಯ ಕಳಕಳಿ ತುಂಬಿದ ಮಧುರ ಸ್ವರ ಕೇಳಿ ನಾನು ನೆನಪುಗಳ ಸರಮಾಲೆಯಿಂದ ಹೊರಬಂದೆ. ರವಿ ನನ್ನ ತಲೆಯ ಮೇಲೆ ಕುಳಿತಿದ್ದರು. ದಿಮ್ಮಿನಿಂದ ನನ್ನ ತಲೆಯನ್ನು ಎತ್ತಿ ತಮ್ಮ ಮಡಿಲಿನಲ್ಲಿ ಇರಿಸಿಕೊಂಡರು. ಮೃದುವಾಗಿ ನನ್ನ ತಲೆಯನ್ನು ಅದುಮತೊಡಗಿದರು. ಅಯ್ಯೋ, ಇದೇನು, ಬೇಡ ಬಿಡಿಯಪ್ಪ, ತಲೆ ನೋಯ್ತಿದೆ ಅಲ್ವಾ? ಪರವಾಗಿಲ್ಲ ಬಿಡಿ. ಸರಿ ಹಾಗಾದರೆ ನಡಿ, ಒಂದು ರೌಂಡ್ ಹೋಗಿ ಬರೋಣ. ಸಿನಿಮಾ ನೋಡೋಣವಾ? ಬೇಡ ರೀ, ಯಾಕೋ ಇಷ್ಟವಾಗ್ತಿಲ್ಲ. ರಾಹುಲ್ ಗೀತಾ ಸಿನಿಮಾಗೆ ಹೋಗೋಣಂತ ಒತ್ತಾಯಿಸ್ತಿದ್ದಾರೆ. ಅವರ ಜೊತೆ ಹೋಗಿ ಬನ್ನಿ. ರಾಣಿ ಸಾಹೇಬ್ರ ಜೊತೆ ಇಲ್ಲದಿದ್ದರೆ ಏನು ನೋಡಿದೆ ಅಂತ ಗೊತ್ತೇ ಆಗೋಲ್ವಲ್ಲ. ರವಿ ಬಾಗಿ ನನ್ನ ಹಣೆಗೆ ಮುದ್ದಿಟ್ಟರು. ರೋಮಾಂಚನಗೊಂಡ ನಾನು ಹಾಗಿದ್ರೆ ಹೋಗಬೇಡಿ ಎಂದೆ. ಅವರಿಗೆ ಬೇಜಾರಾದೀತು. ಈಗ ಅವರನ್ನು ಕರ್ಕೊಂಡು ಹೋಗ್ತೀನಿ, ನಾಳೆ ನಾವಿಬ್ಬರು ಹೋಗೋಣ. ರಾಯರ ಅಪ್ಪಣೆ ಇದ್ದಂತೆ ಆಗಲಿ. ರವಿ ಅವರಿಬ್ಬರೊಡನೆ ಹೊರಟು ಹೋದರು. ಅಮ್ಮ ಅಪ್ಪ ದೇವಸ್ಥಾನಕ್ಕೆ ಹೋದರು. ನಾನು ಕ್ರೋಶ ಹೆಣೆಯುತ್ತಾ ಕುಳಿತಿದ್ದೆ. ಸುಮಾರು ಅರ್ಧ ಗಂಟೆಯಲ್ಲಿ ಕರೆಗಂಟೆ ಸದ್ದಾಯಿತು. ನಾನು ಮೇಲೆದ್ದು ಬಾಗಿಲು ತೆರೆದೆ. ಹೊಸ್ತಿಲ ಹೊರಗೆ ನಿಂತಿದ್ದ ವ್ಯಕ್ತಿಯನ್ನು ನೋಡಿ ನನಗೆ ಕಾಲ ಕೆಳಗಿನ ಭೂಮಿಯೇ ಕುಸಿದಂತಾಯಿತು. ರಶ್ಮಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ. ಒಂದೇ ತಿಂಗಳಲ್ಲಿ ಮಿಸ್ ರಶ್ಮಿಯಿಂದ ಮಿಸ್ಸೆಸ್ ರವಿ ಆಗಿದ್ಯಾ. ಅಭಿನಂದನೆಗಳು. ಅವನು ರಾಜೇಶ್ ನನ್ನನ್ನು ಬಿಟ್ಟ ಕಣ್ಣುಗಳಿಂದ ನೋಡ್ತಿದ್ದ. ಅದರಲ್ಲಿ ಮೆಚ್ಚುಗೆ ತುಂಬಿತ್ತು. ನನ್ನನ್ನು ಹೀಗೆ ಪ್ರಶಂಸಿಸಲು ಅವನಿಗೆ ಬಾಯಿ ಬಂದದಾದರೂ ಹೇಗೆ?
ನನಗೆ ಎದೆ ಡವಡವಿಸುತ್ತಿತ್ತು. ಭಯದಿಂದ ತತ್ತರಿಸುವಂತಾಗುತ್ತಿತ್ತು. ನನ್ನಲ್ಲಿ ಪ್ರಥಮ ಪ್ರಣಯದ ಬೀಜಾಂಕುರ ಮಾಡಿದ ವ್ಯಕ್ತಿ ಈಗ ನನ್ನ ಪಾಲಿಗೆ ಅಪರಿಚಿತನಾಗಿ ಬಿಟ್ಟಿದ್ದ. ಅವನಿಗಾಗಿ ನನ್ನ ಮನದಲ್ಲಿ ಒಸರುತ್ತಿದ್ದ ಸ್ನೇಹದ ಚಿಲುಮೆ ಬತ್ತಿ ಹೋಗಿತ್ತು. ಈಗ ಯಾಕೆ ಬಂದೆ? ನಾನು ಕಟುವಾಗಿ ಕೇಳಿದೆ. ನಿನ್ನನ್ನು ಅಭಿನಂದಿಸಲು. ಧನ್ಯವಾದ. ನೀನೀಗ ಹೋಗ್ಬೋದು. ಒಳಗೆ ಬಾ ಅಂತಲೂ ಕರೆಯುವುದಿಲ್ಲವೇನು? ಈಗ ಬಹಳ ತಡವಾಗಿದೆ ರಾಜೇಶ್. ನೀನು ಹೀಗೆ ಬಹಳ ತಡವಾಗಿದೆ ಎಂದು ನನಗೆ ಗೊತ್ತು ರಶ್ಮಿ. ಇದು ತಾನಾಗೇ ಉಂಟಾಗಿಲ್ಲ, ನಾನಾಗೇ ಉಂಟು ಮಾಡಿದ್ದು. ಕೊನೆಯ ಬಾರಿಗೆ ಇದರ ಸ್ಪಷ್ಟೀಕರಣ ನೀಡಬೇಕೆಂದು ಬಂದೆ. ನಾನು ಸುಮ್ಮನೆ ಪಕ್ಕಕ್ಕೆ ಸರಿದು ನಿಂತೆ. ರಾಜೇಶ್ ಒಳಗೆ ಬಂದು ಸೋಫಾದ ಮೇಲೆ ಕುಳಿತ. ನಾನು ಅವನ ಎದುರಿನ ಕುರ್ಚಿಯಲ್ಲಿ ಕುಳಿತೆ. ಗೋಡೆಯ ಮೇಲಿದ್ದ ದೊಡ್ಡ ಕನ್ನಡಿಯಲ್ಲಿ ನನ್ನ ಪ್ರತಿಬಿಂಬ ಕಾಣಿಸುತ್ತಿತ್ತು. ಬೈತಲೆಗೆ ಹಚ್ಚಿದ್ದ ಸಿಂಧೂರ, ಕೊರಳಲ್ಲಿದ್ದ ಮಾಂಗಲ್ಯ ಡಾಲಾಗಿ ಎದ್ದು ಕಾಣುತ್ತಿತ್ತು. ನೀನು ಸಂತೋಷವಾಗಿದ್ದೀಯಲ್ಲ ರಶ್ಮಿ? ರಾಜೇಶ್ನ ಧ್ವನಿಯಲ್ಲಿ ಸ್ನೇಹ ಒಸರುತ್ತಿತ್ತು. ನಾನೇನೂ ಉತ್ತರಿಸಲಿಲ್ಲ. ನಿನ್ನ ಮದುವೆಗೆ ಬರಲಿಕ್ಕಾಗಲಿಲ್ಲವಲ್ಲ, ಅದಕ್ಕೆ ಈಗ ನಿನಗಾಗಿ ಒಂದು ಉಡುಗೊರೆ ತಂದಿದ್ದೇನೆ. ಬೇಡವೆಂದು ನಿರಾಕರಿಸಬೇಡ. ಆದೇಶಿಸುವಂತೆ ಹೇಳಿ ರಾಜೇಶ್ ಸಾಕಷ್ಟು ದೊಡ್ಡದಾಗಿದ್ದ ಲಕೋಟೆಯನ್ನು ನನ್ನ ಮುಂದೆ ನೀಡಿದ. ಇದರಲ್ಲಿ ಏನಿದೆ? ನಾನು ಕೈ ನೀಡದೆ ಪ್ರಶ್ನಿಸಿದೆ. ನೀನು ನನಗೆ ಬರೆದ ಎಲ್ಲ ಪ್ರೇಮ ಪತ್ರಗಳು ಇದರಲ್ಲಿವೆ, ರಾಜೇಶ್ ನಗು ನಗುತ್ತಾ ಹೇಳಿದ. ಆದರೆ ಆ ನಗುವಿನಲ್ಲಿ ನೋವು ತುಂಬಿತ್ತು. Thanks Rajesh, ನೀನು ನನಗೆ ಅಮೂಲ್ಯ ಉಡುಗೊರೆಯನ್ನೇ ಕೊಟ್ಟೆ. ನಾನು ಬಹಳ ಸಂತೋಷದಿಂದ ನೆಗೆದು ಆ ಲಕೋಟೆಯನ್ನು ಎತ್ತಿಕೊಂಡು ಒಳಗೆ ಹೋದೆ. ಮನಸ್ಸಿನ ಭಾರ ಇಳಿದು ಹೋಗಿತ್ತು. ರಶ್ಮಿ, ಇದಕ್ಕಿಂತ ಹೆಚ್ಚಿನದೇನನ್ನೂ ಕೊಡಲು ನಾನು ಶಕ್ತನಲ್ಲ. ನಿನ್ನ ಬಡ ಸಹಪಾಠಿ. ಜೀವನದ ಸಂಘರ್ಷಗಳೊಡನೆ ಸೆಣಸಾಡುತ್ತಿರುವ ಈ ನಿನ್ನ ಗೆಳೆಯ ಆರ್ಥಿಕ ಶುಭಾಶಯಗಳ ಹೊರತಾಗಿ ನಿನಗೆ ಬೇರೇನನ್ನೂ ಕೊಡಲಾರ. ರಾಜೇಶ್, ನನ್ನ ಕಂಠ ಬಿಗಿದು ಬಂದಿತು. ಬಹುದೊಡ್ಡ ಕುಟುಂಬದ ಹೊಣೆ ನನ್ನ ಮೇಲೆ ಇದೆ ರಶ್ಮಿ. ತಮ್ಮನನ್ನು ಓದಿಸಬೇಕು. ನನ್ನ ಮೂವರು ತಂಗಿಯರ ಮದುವೆ ಆಗುವವರೆಗೆ ನಾನು ಮದುವೆ ಆಗಲಾರೆ ರಶ್ಮಿ. ಇದು ಇನ್ನು ಆರೇಳು ವರ್ಷಗಳ ಮಾತು. ನೀನು ಇಷ್ಟು ದೀರ್ಘಕಾಲ ಪ್ರತೀಕ್ಷೆ ಮಾಡು ಎಂದು ನಾನು ಯಾವ ಬಾಯಿಂದ ಹೇಳಲಿ? ಇದು ಸಾಧ್ಯವಾಗದ ಮಾತು. ಅದರಿಂದಲೇ. ರಾಜೇಶ್ ನನ್ನ ಕಣ್ಣೆದುರು ಹಿಮಾಲಯದೆತ್ತರಕ್ಕೆ ಏರಿ ನಿಂತ. ನಾನು ಖಳನಾಯಕನೆಂದು ಶಪಿಸಿದ್ದ ಅವನು ಈಗ ನನ್ನ ಪಾಲಿಗೆ ಆದರ್ಶ ನಾಯಕನಂತೆ ಕಾಣಿಸಿದ. ಮನುಕುಲದ ಶ್ರೇಷ್ಠರಲ್ಲಿ ಒಬ್ಬನನ್ನು ನಾನು ಕಣ್ಣಾರೆ ನೋಡುತ್ತಿದ್ದೆ. ಅಷ್ಟರಲ್ಲಿ ಮತ್ತೆ ಕರೆಗಂಟೆ ಬಾರಿಸಿತ್ತು. ಸಿನಿಮಾ ಟಿಕೆಟ್ ಸಿಗಲಿಲ್ಲವೆಂದು ರವಿ, ಗೀತಾ, ರಾಹುಲ್ ವಾಪಸ್ ಬಂದಿದ್ದರು. ನಾನು ರಾಜೇಶ್ನಿಗೆ ರವಿಯ ಪರಿಚಯ ಮಾಡಿಕೊಟ್ಟೆ. ಬಹು ಹೊತ್ತಿನವರೆಗೂ ಅವರಿಬ್ಬರೂ ಹರಟೆ ಹೊಡೆಯುತ್ತಿದ್ದರು. ನಾನು ಎಲ್ಲರಿಗೂ ತಿಂಡಿ, ಕಾಫಿ ಸರಬರಾಜು ಮಾಡಿದೆ.
ಸುಮಾರು ಒಂದು ಗಂಟೆಯ ನಂತರ ರಾಜೇಶ್ ನಮ್ಮಿಬ್ಬರನ್ನು ಮತ್ತೊಮ್ಮೆ ಅಭಿನಂದಿಸಿ ಹೊರಟು ಹೋದ. ನನ್ನ ಹೃದಯದಲ್ಲಿ ಸುಖಿ ವೈವಾಹಿಕ ಜೀವನದ ಅಡಿಪಾಯದ ಮೇಲೆ ನಿಂತ ಸಂಸಾರದ ಮಾಲು ಹುಟ್ಟಿಕೊಂಡಿತ್ತು. ಈಗ ಯಾವ ಭಯವೂ ಇರಲಿಲ್ಲ, ಸಂಶಯವೂ ಇರಲಿಲ್ಲ. ಮನಸ್ಸಿನಲ್ಲಿ ಶಾಂತಿ ತುಂಬಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕಥೆ ಕೇಳಿದ್ದಕ್ಕಾಗಿ.